ಎಲ್ರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ವ್ಯಾಪ್ತಿ ಪ್ರದೇಶದ ಹೊರಗಿದ್ದೇವೆ. ಕನಸಿನೂರಿಗೆ ಚಂದದ ಲಕೋಟೆ ಕಳಿಸುವವರು ಬೇಕಾಗಿದ್ದಾರೆ. ಊರು ಬಿಟ್ಟು ಊರ ಸಾಗಿ ಬಂದರೂ ನಾಡು ಕಾಡು ಒಂದಾದಂತೆ. ಮಾತೆಲ್ಲ ಮುಗಿದು ಬರೀ ಮೌನ. ಬೊಗಸೆಗಟ್ಟಲೆ ಸೇರು ಹಿಡಿದು ಸುರಿದಂತೆ ಎಲ್ಲವೂ ಖಾಲಿ, ಬರೀ ಮೌನದ್ದೇ ಸದ್ದು. ಕಿವಿ ಕೊಡಿ, ಮಾತನಾಡುತ್ತಿದೆ ಕೇಳಿಸಿಕೊಳ್ಳಿ. ಅದೇ ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ನ ಸ್ಟೋರೀಸ್, ರಿಯಾಲಿಟಿಯೇ ಇಲ್ಲದ ರೀಲ್ಸ್ಗಳು ಮಾತನಾಡುತ್ತಿದೆ ಕೇಳಿಸಿಕೊಳ್ಳಿ. ಹರುಷ ಹುರುಪು ಸಂಭ್ರಮದ ಹಬ್ಬಕ್ಕೆ ಸೋಪಾನ, ನೊಂದು ಬೆಂದು ಸುಸ್ತಾದ ಮನಕ್ಕೆ ಸಾಂತ್ವನ, ಕಾದು ಕೂತು ಬದುಕು ತಳ್ಳುವ ಮನಕ್ಕೆ ತಂಗಾಳಿ, ಅರುಚಾಟ ಕಿರುಚಾಟ ಹಾಡು ಹಗಲ ಕತ್ತಲ ಜಗತ್ತಿಗೆ ಕಡುಹೋಳಿ ಹಬ್ಬ, ಮಾತೆಲ್ಲವೂ ಇವೆ. ಅಡುಗೆ ಉಡುಗೆ ತೊಡುಗೆ ನಡಿಗೆ, ಬಿಂಕ ಸುಂಕ ಕಾರು ಬಾರು, ಅತ್ತೆ ಸೊಸೆ, ಈಜು ಮೋಜು ಲಂಚ ಮಂಚ ಆಚೆ ಈಚೆ ಎಲ್ಲದಕ್ಕೂ ಬಾಯಿದೆ ಮೌನದ ನಡುವೆ. ಅಲೆಕ್ಸಾ ಸಿರಿತಾನೆ ಎಷ್ಟು ಮಾತಾಡವು, ಬಿಡುವಿಲ್ಲದೆ ಉತ್ತರಿಸುವ ತುಂಟ ಮಗನ ತಾಯಿಯಂತೆ. ಸಿರಿಗಿರುವ ಸಿರಿತನ ನಿಜ ಸಿರಿಗಿಲ್ಲ. ಹೇ ಸಿರಿ, ಕೂಗಿ ಹೇಳು ನಿನ್ನ ಚಂದಾದಾರರಿಗೆ, ನೀವೀಗ ವ್ಯಾಪ್ತಿ ಪ್ರದೇಶದ ಹೊರಗಿದ್ದೀರಾ. ನಮಸ್ಕಾರ.